ವಿಶ್ವಾಸ ಇದ್ದು ಶ್ರದ್ಧೆಯ ಬಲಿತ ಏನಾಗತ್ತೆ, ನಿಜ ನಿಷ್ಠೆಗೆ ಅದು ಮುಂದೆ ನಿಜ ನಿಷ್ಠೆ ಆಗ್ತಾ ಆಗ್ತಾ ಹೋಗುತ್ತೆ. ಮಹೇಶಂಗೆ ನಿಷ್ಠೆ ಅಂತ ಹೇಳಿದ್ರೆ ಅದೇ ಅಷ್ಟಾವರಣದಲ್ಲಿರುವಂತ ಒಂದು ಏನ್ ವಿಶ್ವಾಸ ಇರ್ಬೇಕು ಅಂತಾರಲ್ಲ, ಅದೇ ಶ್ರದ್ಧೆಯ ಮುಂದುವರಿದಂತ ಒಂದು ಬಲಿತದೇ ನಿಜ ನಿಷ್ಠೆಯಾಗಿ ನಾವು ನೋಡ್ತಾ ಹೋಗ್ತೀವಿ. ಅಳವಟ್ಟ ಭಕ್ತನಿಗೆ ತನ್ನ ಒಂದು ಸ ಸಾಧಕ ಏನ್ ಭಕ್ತನಿಗೆ ಅಂಗದಲ್ಲಿ ಅಳವಟ್ಟ ಆಚಾರವೇ ಲಿಂಗ ಅನ್ನೋ ಒಂದು ಶ್ರ ಏನಾಗತ್ತಪ್ಪ ಅಂದ್ರೆ ನಿಷ್ಠೆ ಬಲಿತಾ ಬಲಿತಾ ಹೋಗುತ್ತೆ. ಹಾಗೆ ಮಹೇಶ್ವರಂಗೆ ನಿಶ್ಚಯ, ಪರಮಾತ್ಮ ಪರಾತ್ಪರ ಪರಮಾತ್ಮ ಒಬ್ಬನೇ, ಅಲ್ಲೂ ಇದ್ದಾನೆ ನನ್ನ ಒಳಗೂ ಇದ್ದಾನೆ ಅಂತ ಒಂದು ನಿಜ ಅಚಲವಾದಂತ ಒಂದು ನಿಷ್ಠೆ ಏನಾಗತ್ತಪ್ಪ ಅಂದ್ರೆ ತನ್ನೊಳಗೆ ಇರ್ತಾ ಇರ್ತಾ ಹೋಗುತ್ತೆ. ಇಂತಹ ಒಂದು ಸ್ಥಿತಿಯಲ್ಲಿ ನಾವು ಆ ಲಿಂಗ ನಿರೀಕ್ಷಣೆಯಲ್ಲಿ ಲಿಂಗ ನಿಷ್ಠೆ ಗಟ್ಟಿಗೊಂಡಾಗ ಅಲ್ಲಿ ಮಕಾರ ಪ್ರಣವವನ್ನ ಆ ಸ್ವಾಧಿಷ್ಠಾನದಲ್ಲಿ ಏನ್ ಗುಹ್ಯ ಭಾಗದಲ್ಲಿ ಮಕಾರ ಪ್ರಣವವನ್ನ ನಾವು ಮಾಡ್ತಾ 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 ಹೋದಾಗ ಏನಾಗತ್ತಪ್ಪ ಅಂತಂದ್ರೆ ಅಲ್ಲಿ ದೃಷ್ಟಿಯನ್ನ ನಿಲ್ಲಿಸಿ ಮನಸ್ಸನ್ನ ನಿಲ್ಲಿಸಿ ಮಕಾರ ಪ್ರಣವವನ್ನ ಮಾಡ್ತಾ ಮಾಡ್ತಾ ಹೋದಾಗ ಎನ್ನ ಸ್ವಾಧಿಷ್ಠಾನದಲ್ಲಿ ಎಪ್ಪತ್ತು ಕೋಟಿ ಸೂರ್ಯ ಚಂದ್ರಾಗ್ನಿ ಪ್ರಕಾಶವನ್ನೊಳಗೊಂಡು ಬೆಳಗುತ್ತಿರ್ಪಿರಯ್ಯ ನೀವು. ಅರವತ್ತು ಕೋಟಿ ಆಧಾರದಲ್ಲಾದ್ರೆ ಎಪ್ಪತ್ತು ಕೋಟಿ ಸೂರ್ಯರ ಬೆಳಕು ಎಷ್ಟಿರುತ್ತೋ, ಯಾಕಂದ್ರೆ ಇದು ಬಯಲುರಿ, ಒಳಗೂ ಬೆಳಕಿದೆ ಹೊರಗೂ ಬೆಳಕಿದೆ, ಒಳಗೂ ಬಯಲು ಹೊರಗೂ ಬಯಲು, ಬಯಲು ಬಯಲನೆ ಬಿತ್ತಿ. ಅಪ್ಪೋರ ವಚನ ಮೊನ್ನೆ ಹೇಳ್ತಾ ಇದ್ರು ವೀರಣ್ಣಪ್ಪವ್ರು, ಏನದು ಒಂದೊಂದ್ಸಲಕ್ಕೂ ಒಂದೊಂದು ಅರ್ಥ ವಿಸ್ತಾರ ವಿಸ್ತಾರ ಆಗ್ತಾ ಆಗ್ತಾ ಹೋಗುತ್ತಾ. ವಚನ ಕೇಳಿದ್ರೇನೆ ಅಷ್ಟು ವಿಸ್ತಾರ ಆದಾಗ ಇನ್ ನನ್ನ ಒಳಗಿನ ಬೆಳಕನ್ನ ನಾವು ಕಂಡ್ಕೊಂಡಾಗ ಇನ್ ಹೆಂಗ ಆಗ್ಬೇಡ. ಈ ರೀತಿ ಆ ಒಂದು ಏನು ಸೂರ್ಯನ ಬೆಳಕು ಒಳಗೆ ಹೊರಗೇನ್ ಕಾಣ್ತೀವಲ್ಲ ಬ್ರಹ್ಮಾಂಡದಲ್ಲಿ, ಆ ಬೆಳಕು ಒಳಗೂ ಇದೆ ಅಂತ ಶರಣರು ಕಂಡ್ಕೊಂಡ್ರು. ಆ ಕಂಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ನಾವೆಲ್ ಮಾಡ್ಬೇಕು? ಸಾಧನ ಪೂಜೆ ಸಂಭ್ರಮ ಪೂಜೆ ಸಮರ್ಪಣ ಪೂಜೆಯಲ್ಲಿ ತೊಡ್ಕೊಂಡು ಜೊತೆಗೆ ಈ ಗುಣಗಳನ್ನ, ಮಹೇಶ್ವರ ಸ್ಥಳದ ಒಂದು ದೃಢಚಿತ್ತದ ಗುಣಗಳನ್ನ, ಪರನಿಂದೆಯನ್ನ ಇವೆಲ್ಲವನ್ನ ಬಿಟ್ಟು ಸದು ವಿನಯ ವಿನಯದಿ ವಿನಯ ಭಾವದ ಒಂದು ಆಗಾರ ಆಗ್ತಾ ಆಗ್ತಾ ನಾವಿದ್ದಾಗ ಎನ್ನ ಸ್ವಾಧಿಷ್ಠಾನದಲ್ಲಿ ಬಾಲಾದ್ವಿ ಕೋಟಿ ಸೂರ್ಯ ಪ್ರಕಾಶವನ್ನು ಇರೋದಕ್ ಸಾಧ್ಯ. ಏನು ಅವಾಗಿನ ಉದಯಿಸ್ತಿರುವಂತ ಒಂದು ಬಾಲರವಿ ಅದು ಎಷ್ಟು ದ್ವಿಕೋಟಿ.